ಏನು ವಿಷಯ ಏನಂತ ಗೊತ್ತಿಲ್ಲ. ಸೊ ಡ್ರೈವರ್ ಕೆಳಗಡೆ ಇರ್ಬಿಟ್ಟು ಅವಾಜ್ ಆಗ್ತವ್ರೆ.
அம்மா
ಸೊ ಅಲ್ಲಿಗೆ ಹೋಗಿ ನೋಡ್ತೀನಿ ತಡ್ರಿ.
மலையில இருக்கிறம்மா. ஏம்மா ஒரு நாளைக்கு
ಏನು ವಿಷಯ ಏನಂತ ಗೊತ್ತಿಲ್ಲ. ಗಾಡಿ ಸೈಡ್ಗೆ ಆಗಿದೆ. ಓ, ಗಾಡಿ ಟಚ್ ಆಗ್ಬಿಟ್ಟದೆ ಕಣ್ರಿ, ಗಾಡಿ ಟಚ್ ಆಗೋಗಿದೆ.
போயின்னுக்கிறேன்.
ಸೊ ನೋಡೋಣ, ಹತ್ರ ಹೋಗಿ ನೋಡ್ತೀನಿ.
சரி. ಹೋದ ಅದು ஆதார் கார்டெல்லாம் கிராண்ட் வர்றது இன்னும் ஒரு மாதம் ரெண்டு மாதம் கிராண்டாக வருது. ஆ ஆ ஆ
ಗಾಡಿ ಟಚ್ ಆಗಿದೆಯಾ ಏನು ಗೊತ್ತಿಲ್ವಲ್ಲ. ಹಾ ಹಾ ಏನ್ ಸಮಾಚಾರ? ಆರಾಮ್. ಏನಾಯ್ತಂತೆ? ಯಾವ ಗಾಡಿ? ಈ ಗಾಡಿ? ಓ, ಕಿತ್ತೋಗ್ಬಿಟ್ಟಿದೆ.
ಬಸ್ಸು. ಹಾ, ಬಸ್ಸು ಹಿಂಗ್ ಬಂತಲ್ಲ ಟರ್ನಲ್ಲಿ.
ವಾ,
ಈಗ ಇದು ಮಾಡಿಸ್ಕೊಡ್ತೀನಿ ನಂಗೆ ಕಂಪ್ಲೇಂಟ್ ಕೊಡು, ನಾನು ಕೊಡ್ತೀನಿ ಕಂಪ್ಲೇಂಟ್.
ಹೌದು,
ಕಂಪ್ಲೇಂಟ್ ನಾನೇ ಕೊಡ್ತೀನಿ ನೋಡಿ. ಈಗ ನನ್ಗೆ ಹೇಳಿ ಮಾಡ್ಬಿಡು.
ಗಾಡಿ ಗಾಡಿ ಟಚ್ ಆಗ್ಬಿಟ್ಟಿದೆ. ಯಾವ್ದೋ ಕಾರ್ದ ಹಿಂದೆ ಕಿತ್ತೋಗಿದೆ.
ಹಿಂದ್ಗಡೆ ಮುಗಿದೆ, ಹಿಂದ್ಗಡೆ ಹಿಂದ್ಗಡೆ ಅಲ್ಲಿ ಮುಗಿದೆ.
ಇದ ಮುಂದ್ಗಡೆದಾ?
ಏ ಅಲ್ಲಲ್ಲ, ಅದು ಅಲ್ಲಿ ಹಿಂದ ಗಾಡಿ ಪಾಸ್
ಹಿಂದ್ಯಾ? ಹಾ ಹಾ ಹಾ.
ಇಷ್ಟು ಸೈಡಲ್ಲಿ ಬಂದಿಲ್ವಾ ಗಾಡಿ? ಹ್ಮ್. ಪ್ರಾಣ ಹೊಂಟೋಗಿದ್ರೆ ಏನ್ ಮಾಡ್ಬೇಕಾಯ್ತು?
ಸೊ ಗೌರ್ಮೆಂಟ್ ಗಾಡಿ ಮತ್ತು ಕಾರು ಸೊ ಟಚ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಯಾರ್ದು ಏನು ಅಂತ ಗೊತ್ತಿಲ್ಲ. ಸ್ವಲ್ಪ ಏನು ರಸ್ತೆ ಅಗಲೀಕರಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಕಿರಿದಾದ ರಸ್ತೆ, ಆದ್ದರಿಂದ ಈ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀವಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಸ್ವಲ್ಪ ಅಗಲೀಕರಣ ಮಾಡಿ ಉತ್ತಮವಾದ ರಸ್ತೆಯ ಸೌಲಭ್ಯವನ್ನು ಕೊಟ್ಟರೆ ಒಳಿತು.